ಬಿಟ್ಟಾರೇನ? ಒತ್ತಾಕೈತಿ ಅತ್ತ ಇದು ಮನೆ ಕಡೆ, ಮನೆ ಕಡೆ ಒತ್ತಾಕೈತಿ ನೋಡ್ರಿ. ಚಂದ ಆಗತೈತಿ, ಚಂದ ಆಗತೈತೆ. ಹೌ ಮಾಂತೇಶ ಸಾವ್ಕಾರ ಆರಾಮದಿಯಾ? ನಿಮ್ಮ ತರ್ಬೇಕ್ರಲ್ಲೋ, ನಿಮ್ಮ ಯಾಕೆ ತಂದಿಲ್ಲ? ಮಾನ್ ಚಲೋ ಮಾಡಿರತ್ತ. ತಳಕಟ್ನಾಡ ರಾಣ ಬಂದಿಲ್ಲ ತಮ್ಮ. ಸಾವ್ಕಾಸ್. ಸ್ವಲ್ಪ ಕಡಿಮೆ ಹತ್ರ ಗೆರೆ 2 ನಂಬರ್ಗೆ ಬರುತ್ತೆ. ಆಮೇಲೆ ಫಸ್ಟ್ನೇ ಎಲ್ಲಿ ಬರುತ್ತೆ? ಆಮೇಲೆ ಅದು ಇಲ್ಲಿ 1600 ಐತೆ. ಬರ್ರಿ, ನಾ ತೋರಿಸ್ತೇನೆ ಗೆರೆ ರೀ. ಎರಡಕ್ಕ ಎರಡಕ್ಕ ಆತತ್ ನೋಡ್ರಿ ಅದು. ಎರಡಕ್ಕ ಆತತ್ರ ಅಣ್ಣ. ಬರ್ರಿ, ನಾ ತೋರಿಸ್ತೇನೆ ಗೆರೆ. ಸಂತೋಷ್ ಅವ್ರು ನಾಗ್ಯಾ ಸಿಪಾಯ ಯಾರು ಬಂದಿಲ್ರಿ. ಎಷ್ಟೈತ್ರಿ? 200.
89 39.
ಏ ಹಾಂ, 89
ಅಂದ್ರೆ 89 ಬಿಡೋದು.
1589, 1589 ಫೂಟ್ ಆಗೈತೆ ನೋಡೋಣ. ಒಂದ್ ಸೆಕೆಂಡ್, 1589. 1589 ಆಗೈತೆ ನೋಡೋಣ. ಜ್ವಾಲಾಮುಖಿ ಬತ್ ನೋಡ್ರಿ. ಜ್ವಾಲಾಮುಖಿ ಬತ್ ನೋಡೋಣ. ಓಂ ನಮಃ ಶಿವಾಯ. ಮಾಂತೇಶ್ ಫಸ್ಟ್ ಆತಮ್ಮ ಅವಾದವ. ಧವಳೇಶ್ವರ ಸೂರ್ಯನ ಐತೆ. ಇವಾಗ ಎಂಟತ್ನಾರ ಅಡಪ್ಪನ ಹೊಂಟ ಹೋಗಪ್ಪ ನೋಡೋಣ. ನಲ್ಲಾನಟ್ಟಿ ಎಂಟತ್ನಾರ ಹೊಂಟ ನೋಡ್ರಿ. ಇನ್ನೂ ಎಂಟು ಗಾಡಿ ಇದಾವ್ರಿ ಸಿದ್ದು ಅವ್ರು.